ಕಂಡು ಏಕತೆಯಲ್ಲಿಯೇ ಮೆರೀತಕ್ಕಂತಹ ಭವ್ಯವಾದಂತಹ ಭಾರತ ದೇಶದಲ್ಲಿ ಅದರಲ್ಲೂ ಕೂಡ ಅತ್ಯಂತ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಕೊಟ್ಟು ಈ ಜಗತ್ತಿಗೆ ಪರಿಚಯ ಮಾಡಿದಂತ ಕೊಟ್ಟಂತಹ ವಿಶ್ವಗುರು ಬಸವಣ್ಣವರ ಹುಟ್ಟಿದ ನೆಲ ಬಸವನ ಬಾಗೇವಾಡಿ. ಅದು ಕರ್ನಾಟಕದ ಕೀರ್ತಿ ಮತ್ತು ಹೆಮ್ಮೆ ಮತ್ತು ಗೌರವದ ಸಂಗತಿ. ಅಂತಹ ಮಹಾತ್ಮನ ಕುರಿತು ನಮ್ಮ ಘನ ಸರ್ಕಾರ ಕಳೆದ ವರ್ಷ ವಿಶ್ವಗುರು ಬಸವಣ್ಣ ಕರ್ನಾಟಕದ ಸಾಂಸ್ಕೃತಿಕ ನಾಯಕನಂತ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಎಲ್ಲ ಬಸವ ಭಕ್ತರಿಗೆ ಅತ್ಯಂತ ಸಂತೋಷ ಸಂಗತಿ. ಆದರೆ ಬಸವಣ್ಣನ ಒಪ್ಪುವಲ್ಲಂತಹ, ಬಸವಣ್ಣನ ಅನ್ವಯ ಅಲ್ಲದಂಥವರೆಲ್ಲರಿಗೂ ಕೂಡ ಅದು ಅವರ ಹೊಟ್ಟೆಯಲ್ಲಿ ಒಂದು ಸ್ವಲ್ಪ ಉರಿ ಪ್ರಾರಂಭವಾದಂಥ ಕ್ಷಣವಾಗಿತ್ತು. ಅದನ್ನು ಯಾವ ರೀತಿಯಾಗಿ ಬಸವಣ್ಣನ ಸಾಂಸ್ಕೃತಿಕ ನಾಯಕರಂತ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಪ್ರತಿ ಒಂದು ರೀತಿಲ್ಲ ಒಂದು ರೀತಿ ಇದಕ್ಕೆ ಅಡ್ಡಿಪಡಿಸುವಂತಹ ವ್ಯವಸ್ಥೆಯನ್ನ ಬಹಳ ವ್ಯವಸ್ಥಿತಪೂರ್ವಕವಾಗಿ ಮಾಡ್ತಾ ಬಂದಿದ್ದಾರೆ. ಆದರೂ ಕೂಡ ನಮ್ಮ ಎಲ್ಲ ಲಿಂಗಾಯತ ಮಠಾಧೀಶರ ಒಕ್ಕೂಟದ ವತಿಯಿಂದ ನಾವು ಮಾಡುವಂತ ಕಾರ್ಯ ಬಸವ ಸಂಸ್ಕೃತಿಯ ಎತ್ತಿ ಹಿಡಿಯುವಂಥದ್ದನ್ನ, ಅವರ ತತ್ವ ಸಿದ್ಧಾಂತವನ್ನು, ಅವರ ವಚನ ಸಾಹಿತ್ಯವನ್ನ ತಲೆ ಮೇಲೆ ಹೊತ್ತು ತಿರುಗುವಂತ ಕೆಲಸವನ್ನ ನಾವು ಮಾಡಿ ಇವತ್ತು ಕೇವಲ ಒಂದು ಜಿಲ್ಲೆಯಲ್ಲಷ್ಟೇ ಕಾರ್ಯಕ್ರಮ ಮಾಡದನೆ ನಮ್ಮ ಕರ್ನಾಟಕದ 31 ಜಿಲ್ಲೆಯಲ್ಲಿ ಕೂಡ ಬಸವ ಸಂಸ್ಕೃತಿ ಯಾತ್ರೆಯನ್ನ ಅತ್ಯಂತ ಯಶಸ್ವಿಪೂರ್ವಕವಾಗಿ ಆಗಿದೆ. ಅದರಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮಗಳಂದ್ರೆ ಬೆಳಗಿನ ಸಮಯ ಎಲ್ಲ ವಿದ್ಯಾರ್ಥಿಗಳ ಕುರಿತು ಒಂದು ಉತ್ತಮವಾದಂತಹ ಸಾಮಾಜಿಕವಾಗಿರ್ತಕ್ಕಂಥದ್ದು, ಧಾರ್ಮಿಕವಾಗಿರ್ತಕ್ಕಂಥದ್ದು ಮತ್ತು ಅವರ ಶೈಕ್ಷಣಿಕ ಮತ್ತು ಅವರ ವ್ಯಕ್ತಿತ್ವ ಕುರಿತು, ವಿದ್ಯಾರ್ಥಿಗಳ ಕುರಿತು ಒಂದು ಒಳ್ಳೆಯ ಒಂದು ಪ್ರಶ್ನೋತ್ತರ ಸಂವಾದ ಕಾರ್ಯಕ್ರಮವನ್ನ ನಾವು ಮಾಡಿದ್ದೇವೆ. ಅಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಧಾರ್ಮಿಕವಾಗಿರ್ತಕ್ಕಂಥ ಗೊಂದಲಗಳನ್ನ, ಶೈಕ್ಷಣಿಕವಾಗಿರ್ತಕ್ಕಂಥ ಗೊಂದಲಗಳನ್ನ ಅತ್ಯಂತ ಮಾರ್ಮಿಕವಾಗಿ ನಮ್ಮ ಎಲ್ಲ ಲಿಂಗಾಯತ ಮಠಾಧೀಶರು ಕೂಡ ಅದಕ್ಕೆ ಸರಿಯಾದ ಉತ್ತರ ಕೊಡುವರಲ್ಲಿ ಬಹಳಷ್ಟು ಯಶಸ್ವಿಯಾಗಿದೆ ಆ ಕಾರ್ಯಕ್ರಮ. ಅದು ತದನಂತರ ಒಂದು ಒಳ್ಳೆಯ ಭವ್ಯವಾದಂತಹ ಬಸವ ಸಂಸ್ಕೃತಿ ಎತ್ತಿ ಹಿಡಿಯುವಂತಹ ಎಲ್ಲ ಶರಣರ ಪ್ರತಿಮೆಗಳನ್ನ ಹೊತ್ತು ಹೋದಂತಹ ಒಂದು ರಥವನ್ನ ಆ ಜಿಲ್ಲೆಯಲ್ಲಿ ಪ್ರಮುಖ ಬೀದಿಗಳಲ್ಲಿ ಒಂದು ಒಳ್ಳೆಯ ಮೆರವಣಿಗೆ ಮಾಡುವುದರ ಮುಖಾಂತರ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ.
ಅದು ಅಲ್ಲದೆ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರು ಜೊತೆಗೆ ನಾಡಿನ ವಿದ್ವಾಂಸರ ಕಡೆಯಿಂದ ಒಂದೊಂದು ಜಿಲ್ಲೆಗೆ ಒಂದೊಂದು ವಿಷಯವನ್ನ ಆರಿಸಿ ಬಸವ ತತ್ವ ಮತ್ತು ಬಸವಣ್ಣ ಕೊಟ್ಟು ಹೋದಂತ ವಚನ ಸಾಹಿತ್ಯದ ಆಧಾರದ ಮೇಲೆ ಒಂದು ಒಳ್ಳೆಯ ಉಪನ್ಯಾಸವನ್ನು ಮಾಡುವ ಮುಖಾಂತರ ಜನರಲ್ಲಿ ಬಸವ ಸಂಸ್ಕೃತಿಯ ಬಿತ್ತನೆ ಮಾಡುವಂತ ಕೆಲಸವನ್ನು ನಮ್ಮ ಎಲ್ಲ ಮಠಾಧೀಶರು ಮಾಡಿದ್ದಾರೆ. ಆದ್ರೆ ಅವರು ಹೇಳುವಂತಹ ವಿಷಯಗಳು ಹೆಂಗಿದಾವ ಅಂತಂದ್ರ, ಬಸವನ ಸಂಸ್ಕೃತಿ ಹೊತ್ತು ಹೋದಂತ ಈ ನಾಟಕ ಕಂಪ್ನಿ ಏನ್ ಮಾಡಕತೈತಿ ಅಂತಂತ ಹೇಳ್ತಾರಂದ್ರ, ಅವರು ಅಲ್ಲಿ ಹೋಗಿ ಮಾಂಸ ತಿನ್ರಿ, ಸೆರೆ ಕುಡಿರಿ ಅನ್ನುವಂಥದ್ದನ್ನ, ಗುಡಿ ಗುಂಡಾರಿಗೆ ಹೋಗಬೇಡ್ರಿ ಅನ್ನುವಂಥದ್ದನ್ನ ಹೇಳಿದಾರ ಅಂತ ಹೇಳ್ತಾರ. ಆದ್ರ ಅವರಿಗೆ ಹೇಳ್ತೇನೆ, ವಚನ ಟಿವಿ ಅನ್ನುವಂತ ಒಂದು ಒಳ್ಳೆಯ ಆ ಬಸವ ಸಂಸ್ಕೃತಿ ಅಭಿಯಾನವನ್ನ ಪ್ರಾರಂಭದ ಹಿಡಿದು ಮುಕ್ತಾಯದವರೆಗಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನ ಲೈವ್ ಆಗಿ ಬಿಟ್ಟಂತಹ ಒಂದು ಸಂದೇಶಗಳು ಏನೋ ಮುದ್ರಣಗೊಂಡಂತಹ ಯೂಟ್ಯೂಬ್ ಚಾನಲ್ ಇದೆ. ಅದನ್ನ ತಾವೊಂದ್ಸರಿ ಸರಿಯಾದ ರೀತಿಯಲ್ಲಿ ತಾವು ಕಣ್ ತೆರೆದು ಕಿವಿ ತೆರೆದು ಅದನ್ನು ನೋಡಬೇಕು. ಅದರಲ್ಲಿ ಯಾವ ರೀತಿಯಾಗಿ ಸಂವಾದಗಳಾಗಿದ್ದಾವೆ, ಯಾವ ಯಾವ ರೀತಿಯಲ್ಲಿ ಯಾರ್ಯಾರು ಹೆಂಗ ಚೆನ್ನಾಗಿ ಮಾತನಾಡಿದಾರೆ ಅನ್ನೋದು ಕೂಡ ತಮಗೆ ತಿಳಿಬೇಕಾಗ್ತದೆ. ಪೂಜ್ಯರು ದೊಡ್ಡವರು ಇದ್ದಾರೆ ಅಂದ್ರೆ ಅವರ ಮಾತುಗಳು, ಅವರ ಸಂಸ್ಕೃತಿ, ಅವರ ವ್ಯವಸ್ಥೆಯನ್ನ ತಮ್ಮ ಮಾತಲ್ಲೇ ಗೊತ್ತಾಗ್ತದೆ ಅವ್ರು ಯಾವ ರೀತಿಯಾಗಿ ಮಾತನಾಡಿದಾರಂತ. ಆ ಕಾರಣಕ್ಕಾಗಿ ಇವತ್ತು ಅದಲ್ಲದೇ ನಾವು ಮಾತನಾಡುವಂತ ವ್ಯವಸ್ಥೆಯಲ್ಲಿ ಹಲವಾರು ಪೂಜ್ಯರು ಈ ಬಸವಣ್ಣನ ವಚನ ಸಾಹಿತ್ಯವನ್ನು ಇಟ್ಟುಕೊಂಡು ಆ ಸಂಸ್ಕೃತಿಯ ಬಿತ್ತನೆ ಮಾಡುವ ಕಾರ್ಯದಲ್ಲಿ ಕೆಲವೇ ಕೆಲವು ಮಠಾಧೀಶರು ಅಂತ ಹೇಳ್ತಾರೆ, 300ಕ್ಕೂ ಹೆಚ್ಚು ಮಠಾಧೀಶರು ಕೂಡ ಅದರಲ್ಲಿ ಭಾಗಿಯಾಗಿ ತಮ್ಮ ತಮ್ಮ ವ್ಯವಸ್ಥಿತವಾದಂತಹ ಮಠ ಮಾನ್ಯಗಳನ್ನೆಲ್ಲವನ್ನೂ ಕೂಡ ಬಿಟ್ಟು ಆ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಡುವರಲ್ಲಿ ಹಗಲಿರುಳು ಕೂಡ ಶ್ರಮಿಸಿದ್ದಾರೆ. ನಮ್ಮ ಬಾಲಕಿಯ ಪರಮ ಪೂಜ್ಯರಾಗಿರ್ಬೋದು, ಸಾನಿಹಳ್ಳಿ ಪರಮ ಪೂಜ್ಯರಾಗಿರ್ಬೋದು, ಗದಗಿನ ಪರಮ ಪೂಜ್ಯರಾಗಿರ್ಬೋದು, ಹಾಗೆಯೇ ಗಂಗಾ ಮಾತಾಜಿಯವರಾಗಿರ್ಬೋದು, ಹೀಗೆ ಹಲವಾರು ಪೂಜ್ಯರು ಆ ಕಾರ್ಯಕ್ರಮಕ್ಕೆ ತಮ್ಮ ಮಠದ ವ್ಯವಹಾರಗಳನ್ನು ಬಿಟ್ಟು, ತಮ್ಮ ಮಠದ ಭಕ್ತರ ಸಂಪರ್ಕಗಳನ್ನು ಬಿಟ್ಟು ಇಡೀ ಒಂದು ತಿಂಗಳ ನಿರಂತರವಾದಂತಹ ಕಾರ್ಯಕ್ರಮವನ್ನ ಮಾಡಿ ಅದು ಬೆಂಗಳೂರಂತ ಮಹಾನಗರದಲ್ಲಿ ಅತ್ಯಂತ ಯಶಸ್ವಿಪೂರ್ವಕವಾದಂತಹ ಕಾರ್ಯಕ್ರಮ ಆಗಿರುವುದರಿಂದ ಕೆಲವಷ್ಟು ಆ ಬಸವಣ್ಣನ ವಿರೋಧಿಗಳಿಗೆ ಅದು ನುಂಗಲಾದ ತುತ್ತಾಗಿದೆ. ಇದನ್ನು ಯಾವ ರೀತಿಯಾಗಿ ನಾವು ಅದಕ್ಕೆ ಟೀಕೆ ಟಿಪ್ಪಣಿಗಳನ್ನು ಮಾಡಬೇಕು ಅಂತ ಸಂಚಾಕಿ ಉಟ್ಕೊಂಡ ಸಮಯದಲ್ಲಿ ಇಂತಹ ಪೂಜ್ಯರು ಅವರು ಒಂದು ಅವಹೇಳನಕಾರಿಯಾಗಿರ್ತಕ್ಕಂಥ ಮಾತುಗಳನ್ನ ಆಡೋದ್ರ ಮುಖಾಂತರ ಅಸಂವಿಧಾನಿಕ ಪದಗಳನ್ನ ಬಳಸಿ ನಮ್ಮ ಎಲ್ಲ ಮಠಾಧೀಶರ ಒಕ್ಕೂಟಕ್ಕೆ ಒಂದಿಷ್ಟು ನೋವು ತರುವಂತ ಕೆಲಸವನ್ನು ಮಾಡಿದ್ದಾರೆ. ಬಸವಣ್ಣನ ತತ್ವ ಸಿದ್ಧಾಂತವನ್ನು ಹೊತ್ತುಕೊಡುವಂತ ಎಲ್ಲ ಬಸವ ಭಕ್ತರಿಗೂ ಕೂಡ ಅತ್ಯಂತ ನೋವಿನ ಸಂಗತಿಯನ್ನಾಗಿದೆ ಅನ್ನುವಂಥದ್ದನ್ನ ಇಲ್ಲಿ ನಾವು ಹೇಳಬೇಕಾಗ್ತದೆ. ಜೊತೆಗೆ ಅವರು ಹೇಳ್ತಾರೆ, ಇವರೆಲ್ಲರೂ ಕೂಡ ಬರೀ ಕೇವಲ ಹೇಳೋರಷ್ಟೇ ಅದಾರ, ಕೆಲಸ ಮಾಡೋರು ಯಾರೂ ಇಲ್ಲ ಅಂತ ಹೇಳ್ತಾರ. ಆದ್ರೆ ಒಂದೊಂದು ಮಠ ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಮಠಗಳು ನೋಡ್ಬೋದು ನಾವು. ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಅತ್ಯಂತ ಬೆನ್ನೆಲುಬಾಗಿ ನಿಂತ್ಕೊಂಡವರು ಸಿದ್ಧಗಂಗೆ ಪರಮ ಪೂಜ್ಯರು. ಅವರ ಮಠದಲ್ಲಿ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ನಿತ್ಯನೂ ಕೂಡ ದಾಸೋಹವನ್ನು ಮಾಡುವಂತ ವ್ಯವಸ್ಥೆಯನ್ನು ಮಾಡ್ತಾರೆ. ಅನ್ನ ದಾಸೋಹ, ಜ್ಞಾನ ದಾಸೋಹ, ವಸತಿ ದಾಸೋಹವನ್ನು ಮಾಡೋದ್ರ ಮುಖಾಂತರ ಇವತ್ತು ಸಾವಿರಾರು ಮಕ್ಕಳಿಗೆ ಇವತ್ತು ಜ್ಞಾನ ಮಾಡಿದ್ದಾರೆ. ಜೊತೆಗೆ ಅಷ್ಟೇ ಅಲ್ಲ, ಬಾಲ್ಕಿಯ ಪರಮ ಪೂಜ್ಯರು ಅದೇ ಕಾಯಕವನ್ನು ಮಾಡ್ತಾರೆ. ಈ ಕಡೆ ಗದಗಿನ ಪರಮ ಪೂಜ್ಯರು, ಈ ಕಡೆ ಬೆಳಗಾವಿ ಪೂಜ್ಯರು, ಹೀಗೆ ನೂರಾರು ಪೂಜ್ಯರು ಕೂಡ ಮಠಗಳಲ್ಲಿ ದಾಸೋಹ ತತ್ವವನ್ನು ಮಾಡೋದ್ರ ಜೊತೆಗೆ ಮತ್ತು ಎಲ್ಲ ಬಡ ಮಕ್ಕಳಿಗೆ ವಿದ್ಯೆಯನ್ನು ದಾನ ಮಾಡೋದ್ರ ಮುಖಾಂತರ ಇವತ್ತು ಕರ್ನಾಟಕವನ್ನ ಒಂದು ಒಳ್ಳೆಯ ರೀತಿಯಲ್ಲಿ, ಅಂದ್ರೆ ವಿದ್ಯಾವಂತ ರೀತಿಯಲ್ಲಿ ಶೈಕ್ಷಣಿಕವಾದಂತಹ ಮುಂಚೂಣಿಲಿರ್ತಕ್ಕಂತಹ ನಮ್ಮ ಕರ್ನಾಟಕ ಅಂತಂದ್ರೆ ಇದಕ್ಕೆ ಎಲ್ಲ ಲಿಂಗಾಯತ ಮಠಮಾನ್ಯಗಳೇ ಕಾರಣ ಅಂತ ನಾ ಹೇಳ್ತೇನೆ. ಅಂತಹವರು ಇವತ್ತು ಏನೋ ಒಂದು ಶಬ್ದಗಳ ಬಳಸಿ ಅದನ್ನ ಪದಸೂಚಿಗಳನ್ನ ಮಾಡುವುದಲ್ಲ, ಅವ್ರನ್ನ ಹೀಯಾಳಿಸುವುದಲ್ಲ, ನಾವು ಮಾಡುವಂತ ಕಾರ್ಯವನ್ನ ನಿಮಗೆ ತೋರಿಸಿದ್ದೇವೆ. ನೀವು ಯಾವ ರೀತಿಯಾಗಿ ಮಾಡ್ತಿದ್ದೀರಿ ಅನ್ನೋದು ನಮಗೂ ಕೂಡ ಬಿತ್ತನೆ ಮಾಡ್ರಿ. ಇವತ್ತು ಏನೋ ನೀವು ಹೇಳಿದಿರಲ್ಲ ಹೊಡಿಬೇಕು, ಅವ್ರು ನಾನೇ ಹೇಳ್ತೀನಿ ಅಂತಿರಲ್ಲ, ನೀವು ಬಹಿರಂಗವಾಗಿ ಬನ್ರಿ, ಬಹಿರಂಗವಾಗಿ ನಾವೆಲ್ಲರೂ ಕೂಡ ಕೂತ್ಕೊಂಡು ಚರ್ಚೆ ಮಾಡೋಣ. ಯಾಕೆ ಬಸವನ ಮೇಲಿರ್ತಕ್ಕಂಥ ನಿಮ್ಮ ಇಷ್ಟು ಆಕ್ರೋಶ, ಬಸವನ ತತ್ವ ಸಿದ್ಧಾಂತವನ್ನ ಎತ್ತಿ ತೆಗೆದುಕೊಂಡು ಹೋಗುವಂತ ಎಲ್ಲ ಮಠಾಧಿಪತಿಗಳಿಗೆ ಬಸವ ಭಕ್ತರ ಮೇಲೆ ಯಾಕೆ ನಿಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀರಿ? ನಿಮ್ಮಲ್ಲಿ ಏನು ಸಮಸ್ಯೆ ಆಗಿದೆ, ನಿಮ್ಮಲ್ಲಿರ್ತಕ್ಕಂಥ ಗೊಂದಲಗಳು ಏನಿದಾವೆ ಅನ್ನೋದನ್ನ ಮುಕ್ತವಾಗಿ ಚರ್ಚೆ ಮಾಡೋದ್ರ ಮುಖಾಂತರ ಈ ವ್ಯವಸ್ಥೆಗೆ ಬನ್ರಿ. ಎಲ್ಲೋ ಒಂದು ಕಡೆ ಕೂತ್ಕೊಂಡು ಏನೋ ನಿಮ್ಮ ಬಾಯಿಗೆ ಬಂದಾಗ ಮಾತನಾಡಿದ್ರೆ ಇವತ್ತು ಮಠಾಧೀಶರಿಗೆಲ್ಲ, ಬಸವ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಕೂಡ ನೋವನ್ನು ಉಂಟು ಮಾಡಿದೆ. ಅದಕ್ಕಾಗಿ ತಾವು ಕೂಡ ಒಳ್ಳೆಯ ಸ್ಥಾನದಲ್ಲಿರ್ತಕ್ಕಂಥವ್ರು, ಜಗದ್ಗುರುವನ್ನ ತಮ್ಮ ಅಲಂಕೃತವಾದಂತಹ ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರು, ತಮ್ಮ ಸ್ಥಾನಕ್ಕೆ, ತಮ್ಮ ವ್ಯವಸ್ಥೆಗೆ ತಾವು ಕೊಡ್ತಕ್ಕಂಥ ಜ್ಞಾನಕ್ಕೆ ನಿಮ್ಮ ಬಳಸಿದಂತ ಪದಗಳು ಯಾವತ್ತೂ ಕೂಡ ಸೂಕ್ತವಾಗುವುದಿಲ್ಲ. ನಿಮಗೆ ಅದು ಘನತೆನೂ ಅಲ್ಲ, ಗೌರವನೂ ಅಲ್ಲ ಅನ್ನೋಂಥ ಮಾತನ್ನು ಕೂಡ ಇಲ್ಲಿ ವ್ಯಕ್ತಪಡಿಸ್ತೇನೆ. ಈ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ಇವತ್ತು ಏನು ಸಂಘಟಕರು ಏನೇನೋ ಮಾತನಾಡ್ತಿದಾರೆ, ನಮಗೂ ಕೂಡ ನೋವಾಗ್ತದೆ. ಯಾಕಂದ್ರೆ ಇವತ್ತು ಒಬ್ಬ ಕಾವಿದಾರಿಗಳನ್ನ ನೋಡಿದಾಗ ಯಾರೇ ಇರ್ಲಿ ಆ ಶಬ್ದಗಳನ್ನ ಯಾರೂ ಕೂಡ ಬಳಸಬಾರ್ದು. ಕೇವಲ ಶ್ರೀ ಸಾಮಾನ್ಯ ವ್ಯಕ್ತಿ ಬಳಸುವಂತ ಶಬ್ದಗಳನ್ನು ಬಳಸಿ ಇವತ್ತು ಪ್ರತಿಯೊಬ್ಬರ ಮನಸ್ಸಿಗೆ ಗಾಯವನ್ನು ಮಾಡಿದ್ದರೆ ಅವರ ಆ ಗಾಯದ ನೋವಿನ ಮಾತುಗಳೇ ಹೊರತು ಬೇರೆ ಯಾವ ವಿಷಯಕ್ಕೂ ಮಾತುಗಳಲ್ಲ ಅಂತ ಮಾತನ್ನು ಕೂಡ ಹೇಳಿ, ಇವತ್ತು ನೀವು ಈ ಬಸವನ ಹುಟ್ಟೂರಲ್ಲಿ ತಮ್ಮದೇ ಆದಂತ ಒಂದು ಮಠವನ್ನು ನಿರ್ಮಾಣ ಮಾಡ್ತಾ ಇದ್ದೀರಿ. ಆ ಕಾರಣಕ್ಕಾಗಿ ತಾವು ಕೂಡ ಬಸವ ಪರವಾಗಿರ್ತಕ್ಕಂಥ ವಿಚಾರಗಳನ್ನ, ಬಸವ ತತ್ವವನ್ನ, ಬಸವನ ಕೊಟ್ಟು ಹೋದಂತ ವಚನ ಸಾಹಿತ್ಯವನ್ನ ತಾವು ಕೂಡ ತಮ್ಮ ಮೈಗೂಡಿಸ್ಕೊಳ್ಳುವಂತ ಕೆಲಸದಲ್ಲಿ ಕೂಡ ತಾವು ಇದ್ದೀರಿ. ಆ ಕಾರಣಕ್ಕಾಗಿ ಅದನ್ನ ಜನಮಾನಸಕ್ಕೆ ತೋರಿಸುವಂತ ಕೆಲಸವನ್ನ ಮಾಡ್ರಿ ಅನ್ನುವಂತ ಮಾತನ್ನು ಕೂಡ ಹೇಳಿ ನನ್ನ ಮಾತು ವಿರಾಮ ಕೊಡ್ತೇನೆ. ಜೈ ಬಸವೇಶ.
ಬಸವಲಿಂಗಾಯ ನಮಃ. ಮಹಾತ್ಮರಾದ ಬಸವಾದಿ ಶಿವಶರಣನ ಸ್ಮರಿಸಿಕೊಂಡು ಯಾವ ಹೋರಾಟದಲ್ಲಿ ಪಾಲ್ಗೊಂಡಂತ ಪೂಜ್ಯರಿಗೆ ಶರಣಂದು ಸಮಸ್ತ ಅಭಿಮಾನಿ ಸದ್ಭಕ್ತರೇ, ನಾವು ಬಸವಣ್ಣನವರು ಬಸವ ಸಂಸ್ಕೃತಿ ಅಭಿಯಾನ ಪ್ರಾರಂಭ ಆಗಿದ್ದು ಎಲ್ಲಿ? ಬಸವನ ಬಾಗೇವಾಡಿಯಲ್ಲಿ. ಬಸವಣ್ಣವರು ಹೇಳಿದ್ದಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕಂತ ಬಸವಣ್ಣವರು ಹೇಳ್ಯಾರ. ಈ ಕನೇರಿ ಸ್ವಾಮಿ ಅಂತ ಇವತ್ತು ನಾವು ಸಿಟ್ಟು ಬಂದು ಮಾತಾಡ್ತೇವೆ, ಎಲ್ಲರಿಗೂ ಬಹು ಮಾತಾಡ್ತೇವೆ. ಪ್ರತಿಭಟನೆ ಮಾಡುವಂತ ಕಾಲಿದು, ಗಣಾಚಾರ ತತ್ವ ಪಾಲಿಸಬೇಕಾಗಿದೆ ಈ ಸಮಯದೊಳಗ. ನುಡಿದರೆ ಮುತ್ತಿನ ಹಾರದಂತಿರಂತ ಬಸವಣ್ಣವರ ವಚನವನ್ನು ಬದಿಗಿಡಬೇಕಾಗಿದೆ ಈ ಸಮಯದೊಳಗ. ಇವನಾರವ ಇವನಾರ ಎಂದೆನಿಸುವನುಂತ ಒಂದು ವಚನವನ್ನ ದೂರಿಡಬೇಕಾಗಿದೆ ಸಮಯದೊಳಗ. ಯಾಕಂದ್ರ ಆವ ಮಾಡಿದಂತ ಹುಚ್ಚ ಬುದ್ಧಿಗೆಡಿದೆ ಮಾಡಿದಂತ ಯಾವ ಸ್ವಾಮಿಯ ಒಂದು ಹುಚ್ಚತನದಿಂದ ನಾವು ಹುಚ್ಚರಾಗಿದ್ದೇವೆ ಇವತ್ತು. ಅದಕ್ಕಾಗಿ ಇವತ್ತು ಕನೇರಿ ಸ್ವಾಮಿ ಮಾತಾಡಿದ್ದು ಒಂದ ಮಾತಲ್ಲ, ಬಹಳ ಅಸಭ್ಯವಾದ ಒಂದು ಮಾತನಾಡಿದ್ದಾನೆ. ಅವನು ಬಾಲೆ ಬರಬಾರ್ದು, ಕಾವಿ ಹಾಕೊಂಡು ಈ ರೀತಿ ಮಾತಾಡೋದು ಇದು ಅಸಭ್ಯ. ಮತ್ತೆ ಹೇಳ್ತಾನವ, ನನಗ ಹಿಂಗೆ ಬೆಳೆಸ್ಯಾರ ಈ ಸಿದ್ದೇಶ್ವರ ಸ್ವಾಮಿ ಅಂತ ಸಿದ್ದೇಶ್ವರ ಹೆಸರು ಕೆಲಸ ಇರ್ತಾನೆ ಇವ. ನೀವೆಲ್ಲ ಮಾಧ್ಯಮ ನೋಡಿರ್ಬೇಕು, ಕೇಳಿರ್ಬೇಕು. ಏನಂದನ, ಸಿದ್ದೇಶ್ವರ ನಮ್ಗೆ ಹಿಂಗ ಬೆಳೆಸ್ಯಾರ ಅಂತ ಹೇಳ್ತಾನ. ಹಿಂಗ ಬೆಳೆಸ್ಯಾರ ಅವನ, ಅವ್ರ ಹೆಸರು ಕೆಲಸ ಇವ. ಸಿದ್ದೇಶ್ವರ ಹಿಂಗ್ ಬೆಳೆಸ್ತಾರೆ. ಯಾವ ಕಾಲಕ್ಕೆ ಸಿದ್ದೇಶ್ವರ ಬಾಯಿಲಿಂತ ಮಾತು ಬರ್ಬೋದು ನಿಮ್ಗೆಲ್ಲ ಗೊತ್ತಿಲ್ಲ, ಇಲ್ಲಿ ಪ್ರವಚನ ಮಾಡಿಲ್ಲ ಅವರು. ಅವ ಹೇಳೋ ಮಾತಿದು, ನಮ್ಮನ್ನ ಸಿದ್ದೇಶ್ವರ ಇದೇ ರೀತಿ ಬೆಳೆಸ್ಯಾರಂತ, ಇದೇ ರೀತಿ ಬೆಳೆಸ್ಯಾರ ಅವನ, ಅವ್ರ ಹೆಸರು ಕೆಲಸಕ್ಕೆ ಹೊಂಟಾನವ. ಅಷ್ಟೇ ಅಲ್ಲದ ಇನ್ನೊಂದು ಮಾತು ಏನಂದಾನಂದ್ರ, ಅವ್ರಿಗೆಲ್ಲ ಕಲಿಸಿ ನಾನೇ ಬುದ್ಧಿ ಹೇಳ್ಬೇಕು ಆ ಸುಳಿ ಮಕ್ಕಳು ಅಂತ ನಮ್ಮ ಮಗ ಅವ. ಯಾರು ಸುಳಿ ಮಕ್ಕಳು? ಇವತ್ತು ನಾವನ್ ಬೇಕಾದ ಅವನು, ಅವ ಅಂದಿದ್ದಕ್ಕೆ ಅವನು ಬೇಕಾಗ್ಯದ. ಕತ್ತಿಗೆ ಲತ್ತಿ ಪೆಟ್ಟು ಅಂತಾರ, ಕತ್ತಿಗೆ ಲತ್ತಿ ಪೆಟ್ಟು. ಇವತ್ತು ಬಾಲ್ಕಿ ಸ್ವಾಮಿಗಳು ಪ್ರತಿಭಟನೆ ಮಾಡುವಂತ ಮಾತನ್ನು ಹೇಳಿಲ್ಲ ಅವರು, ಬಹಳ ಸೌಮ್ಯ ಹೇಳ್ತಾರೆ. ಅದು ಪ್ರತಿಭಟನೆ ಮಾತಲ್ಲ ಅವು. ಇವತ್ತು ಗಣಾಚಾರ್ಯ ತತ್ವ ಪಾಲಿಸ್ಬೇಕನ್ನೋರು, ವಿರೋಧ ಮಾಡ್ತಕ್ಕಂಥವ್ರು ಮಾತಾಡುವಂತ ಮಾತೊಳಗ ಅವರಿಗೆ ಬಿಸಿ ತಟ್ಟಬೇಕು, ಆ ರೀತಿ ಮಾತಾಡಬೇಕು. ಇವತ್ತು ಬಾಲಿಕೆ ಪಟ್ಟದ ಹೇಳಿಕೆ ಕೊಟ್ಟಿದ್ದಾರೆ, ಜಗದ್ಗುರು ಕಾಡಸಿದ್ದೇಶ್ವರ ಅಂತ. ಯಾರು ಜಗದ್ಗುರು ಅವ? ಜಗದ್ಗುರು ಯಾರಿಗಿನ ಬೇಕು? ಜಗತ್ತಕ್ಕೆ ಕಲ್ಯಾಣ ಯಾವ ಬಯಸ್ತಾನ ಅವನಿಗೆ ಜಗದ್ಗುರು ಅನ್ಬೇಕು ಹೊರತು ಇಂಥ ದುಷ್ಟಕ್ಕೆ ಜಗತ್ತು ಅಂತಾರೆ. ಇವೆಲ್ಲ ನಮ್ಗೆ ಆಗಿ ಬರೋಂಗಿಲ್ಲ. ಅವ್ರಪ್ಪ ಅಂತ ಸಿಟ್ಟು ನಮ್ಮಲ್ಲಿ ಅದ, ತೋರ್ಸ್ಬೇಕಂತ ತೋರಿಸ್ತೇವೆ. ಅವ ಬಾಯಿಲಿ ಅಂದಿರ್ಬೋದು, ಕೈಲಿ ಮಾಡುವಂತ ಶಕ್ತಿ ನಮ್ಗೆ ಅದ. ಅವ ಬಾಯಿಲಿ ಅಂದಿರಬೇಕು, ಮ್ಯಾತ್ ಹೊಡಿದಂತ ನಾವು ಕೈಲಿ ಮಾಡುವಂತ ಪ್ರಸಂಗ ಬರ್ಬೋದು. ಇದೆಲ್ಲ ವಿಚಾರ ಮಾಡಬೇಕಾಗ್ಯದ. ಇವತ್ತು ಅವ ಮಾಡುವಂತ ಮಾತಾಡುವಂತ ಶಬ್ದಗಳನ್ನ ನಮ್ಗೆ ಬಹಳ ಪೆಟ್ಟಾಗಿದ್ದರಿಂದ ಇವತ್ತು ನಾವು ಕೂಡ ಬಾಯಿ ಬಾಯನ್ನ ನೂಜು ಬಿಡಬೇಕಾಗ್ಯದ ಅನ್ನೋ ಮಾತನ್ನು ಹೇಳಿ, ಈಗಾಗಲೇ ಸಮಯ ಬಹಳ ಆಗ್ಯದ, ಹೆಚ್ಚಿಗೆ ಮಾತಾಡಲು ತಾಯಿ ಅಂದರು ಬಿಸಿಲೇ ನಿಂತಿದ್ದಾರೆ, ನಾವೆಲ್ಲ ಬಿಸಿಲೇ ನಿಂತಿದ್ದೇವೆ. ಆ ಹುಚ್ಚುತನ ಮಾಡಿದಂತ ಸ್ವಾಮಿ ಸಲುವಾಗಿ ನಾವು ಬೈಲಿ ಬರಬೇಕಾಯ್ತು. ಬಾಗೇವಾಡಿ ಬಜಾರ್ ಬಂದು ನಿಂದಿರುವಂತ ಕಾಲ ಅವ ತಂದ್ಕೊಂಡಾನ. ಅವನಿಗೆ ಅವೇನೋ ಸಂಸ್ಕಾರ ಇಲ್ಲದಕ್ಕಾಗ್ಯದ ಅಷ್ಟೇ. ಅವ ಬಾಗೇವಾಡಿ ಶಾಖ ಮಾಡಿರ್ಬೋದು, ಇಲ್ಲೇ ಬಾಗೇವಾಡಿ ಬಸರುಗಳು ಹುಟ್ಟಿರ್ಬೇಕು, ಆದ್ರೆ ಸಂಸ್ಕಾರ ಇಲ್ಲ ಅವನಿಗೆ. ಸಂಸ್ಕಾರ ಇದ್ರೆ ಹಿಂಗೆ ಮಾತಾಡ್ತಿದ್ದಲ್ಲ. ಅದಕ್ಕಾಗಿ ಇವತ್ತು ಅವನಿಗೆ ಸರಿಯಾಗಿ ಬಿಸಿ ತಟ್ಟಬೇಕಾದ್ರೆ ಬರೇ ನಾವು ನಾಲ್ಕು ಮಾತು ಮೆತ್ತಗೆ ಹೇಳಿದ್ರೆ ಆಗ್ಲಕ್ಕೆಲ್ಲ ಮಾತನ್ನು ಹೇಳಿ, ಇದರ ಬಗ್ಗೆ ಉಗ್ರವಾದ ಹೋರಾಟ ಇರಲಿ, ಅದಕ್ಕೆ ಪ್ರತಿಭಟುವಂತ ಶಕ್ತಿ ನಮಗೆ ಶಿವ ಯಾವ ಬಸವೇಶ್ವರ ಕೊಳ್ಳೆ ಅಂತ ಹೇಳಿ ಇವತ್ತು ನಾವು ಬಸವ ತತ್ವ ಅಭಿಮಾನ ಅಭಿಯಾನ ಅಂತ ಪಾದಯಾತ್ರೆ ಮಾಡಿದ್ದೇವೆ. ಯಾಕಂದ್ರೆ ಸಿದ್ದರಾಮ ಯಾವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಭಿನಂದನೆ ತೋರಿಸ ಧನ್ಯವಾದ ಹೇಳಕ್ ಹೋಗಿದ್ದೆ ನಾವು ಅಷ್ಟೇ ಹೊರತು ನಾವು ಏನಾರ ರಾಜಕೀಯ ಮಾಡಕ್ ಹೋಗಿಲ್ಲ. ಅಲ್ಲಿ ಏನ ಸಂಸ್ಕೃತ ನಾಯಕ ಅಂತ ಅಂದ್ಕೊಳ್ಳೇನೆ ಒಬ್ಬ ಲಿಂಗಾಯತರು ಎಷ್ಟೋ ಮಂದಿ ಮುಖ್ಯಮಂತ್ರಿ ಆಗಿದ್ರೆ ಯಾರು ಇಂಥ ಸಾಂಸ್ಕೃತಿಕ ನಾಯಕ ಅಂತ ಯಾರು ಅಂದಿದ್ದಿಲ್ಲ. ಇವತ್ತು ಸಿದ್ದರಾಮಯ್ಯನವರು ಇವತ್ತು ಸಂಸ್ಕೃತ ನಾಯಕರನ್ನು ಮಾಡ್ಯಾರಲ್ಲ ಅಂದ್ರೆ ನಮ್ಮ ಬಸವಣ್ಣ ಅಂತ ತಿಳ್ಕೊಂಡು ಅವನಿಗೆ ಅಭಿಮಾನ ತೋರಿಸ್ಬೇಕು, ಧನ್ಯವಾದ ಹೇಳ್ಬೇಕಂತ ಹೋದ ಹೊರತು ಸರ್ವರಿಗೆ ಶುಭ ಕೋರಿ ನನ್ನ ಮಾತನ್ನು ನಮ್ಗೆ ಗೊತ್ತು.
ಧಿಕ್ಕಾರ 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 ಧಿಕ್ಕಾರ. ಲಿಂಗಾಯತ ವಿರೋಧಿ ಕಾಡಸಿದ್ದೇಶ್ವರ ಸ್ವಾಮಿಗೆ, ಲಿಂಗಾಯತ ವಿರೋಧಿ ಕಾಡಸಿದ್ದ ಸ್ವಾಮಿಗೆ, ಲಿಂಗಾಯತ ವಿರೋಧಿ ಕಾಡಸಿದ್ದ ಸ್ವಾಮಿಗೆ ಧಿಕ್ಕಾರ.
ಮತ್ತು ಬಸವಣ್ಣ ಕೊಟ್ಟು ಹೋದಂತ ವಚನ ಸಾಹಿತ್ಯದ ಆಧಾರದ ಮೇಲೆ ಒಂದು ಒಳ್ಳೆಯ ಉಪನ್ಯಾಸವನ್ನು ಮಾಡುವ ಮುಖಾಂತರ ಜನರಲ್ಲಿ ಬಸವ ಸಂಸ್ಕೃತಿಯ ಬಿತ್ತನೆ ಮಾಡುವಂತ ಕೆಲಸವನ್ನು ನಮ್ಮ ಎಲ್ಲ ಮಠಾಧೀಶರು ಮಾಡಿದ್ದಾರೆ. ಆದ್ರೆ ಅವರು ಹೇಳುವಂತಹ ವಿಷಯಗಳು ಹೆಂಗಿದಾವ ಅಂತಂದ್ರ, ಪ್ರಥಮದಲ್ಲಿ ಬಸವಾದಿ ಪ್ರಮಥರನ್ನು ಹಾಗೂ ನಾಡಿನ ಅರ್ಶನ ಸ್ಮರಣೆ ಮಾಡ್ತಾ ಮೂಲ ನಂದೀಶ್ವರ ಮನಿದು ಇವತ್ತಿನ ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಮಸಿಮಾಳ.